ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಇಬ್ಬನಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಚಳಿಗೂ ದೀಪದ ಕಾವು ಕೊಟ್ಟ ಅರಸೀಕೆರೆ ಕೋಲಶಾಂತೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯಲ್ಲಿ ಪಂಚಗಣಾಧೀಶರಲ್ಲಿ ಒಬ್ಬರಾದ ಶ್ರೀ ಕೋಲಶಾಂತೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವ ಸೋಮವಾರ ಸಂಜೆ ಏಳು ಗಂಟೆಗೆ ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಮೊದಲು ದೀಪ ಹಚ್ಚುವ ಮೂಲಕ ಕಾರ್ತಿಕೋತ್ಸವಕ್ಕೆ ಚಾಲನೆ ನೀಡಿದರು. ನಂತರ ಬಸಪ್ಪನಕಟ್ಟೆ ಹರಿಹರೇಶ್ವರ ಸ್ವಾಮಿ, ಅರಸೀಕೆರೆ ತಿಮ್ಮಲಾಪುರದ ಬಸವೇಶ್ವರ ಸ್ವಾಮಿ ಹಾಗೂ ಊರ ಹೊರಗಿನ ಮಠದಲ್ಲಿ ದೀಪ ಹಚ್ಚಿದರು. ಆ ನಂತರ ಊರ ಜನರೆಲ್ಲ ಎಣ್ಣೆ ಹಾಕಿ ದೀಪ ಹಚ್ಚುವ ಮೂಲಕ ಕಾರ್ತಿಕೋತ್ಸವಕ್ಕೆ ಬೆಳಕಿನಿಂದ ಸಂಭ್ರಮಿಸುವಂತೆ ಮಾಡಿದರು. ನಂತರ ಸಂಜೆಯ ಮೈಗೆ ಬೆಳಕು ಮೂಡುತ್ತಿದ್ದಂತೆ ಸ್ವಾಮಿಗೆ ಮಂಡಕ್ಕಿ, ಕೊಬ್ಬರಿ, ಬೆಲ್ಲ, ಉತ್ತತ್ತಿಯನ್ನು ದೇವರಿಗೆ ಅರ್ಪಿಸಿ ಆ ಪ್ರಸಾದವನ್ನು ಜನರಿಗೆ ಉಣಬಡಿಸಿದರು. ಸೋಮವಾರ ಬೆಳಗ್ಗೆಯಿಂದಲೇ ಜನರು ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಹಣ್ಣು, ಕಾಯಿ, ಹೂವು, ಹೋಳಿಗೆಯ ರೂಪದಲ್ಲಿ ನೈವೇದ್ಯ ಅರ್ಪಿಸಿದರು. ನಿನ್ನೆ ಸಂಜೆ ಶ್ರೀ ಕೋಲಶಾಂತೇಶ್ವರ ಸ್ವಾಮಿಯನ್ನು ಹೂವಿನ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಇಡೀ ರಾತ್ರಿ ಊರಿನ ಪ್ರಮುಖ ಬೀದಿಗಳಲ್ಲಿ ಸಮಾಳ, ನಂದಿಕೋಲು, ಮೇಳ ಹಾಗೂ ವಿವಿಧ ವಾದ್ಯಗಳೊಂದಿಗೆ ಸಂಚರಿಸಿ ಹೋಗಿ ಊರಿನ ಹೊರಗಿನ ಮಠದಲ್ಲಿ ದೇವರ ಹಾಡು, ಭಜನೆ ಮಾಡುತ್ತಾ ಭಕ್ತಭಾವ ಮೆರೆಯುತ್ತಾರೆ. ನಂತರ ಮಂಗಳವಾರ ಬೆಳಗ್ಗೆ ಸ್ವಾಮಿಯ ಹೂವಿನ ಪಲ್ಲಕ್ಕಿಯು ಊರ ಹೊರಗಿನ ಮಠದಿಂದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸ್ವಾಮಿಯನ್ನು ಗುಡಿ ತುಂಬಿಸುತ್ತಾರೆ. ಜೊತೆಗೆ ಇಡೀ ರಾತ್ರಿಯೂ ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮಿಗಳು ಇರುತ್ತಾರೆ. ಹೀಗೆ ಕಾರ್ತಿಕೋತ್ಸವ ಬಲ ತುಂಬಿಕೊಳ್ಳುತ್ತಾ ಚಳಿಯ ಕಚಗುಳಿಯಲ್ಲಿ ಮೀಯುತ್ತಾ ಕೋಲಶಾಂತೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವ ಇನ್ನಿಲ್ಲದಂತೆ ಕಳಗಟ್ಟುತ್ತಿರುತ್ತದೆ. ಸಾಲು ದೀಪಗಳ ಈ ಉತ್ಸವಕ್ಕೆ ವೆಂಕಟೇಶ್ ಶೆಟ್ರು ಕುಟುಂಬದವರು ಲಕ್ಷ ಬತ್ತಿಗಳ ದೀಪವನ್ನು ಹಚ್ಚಿರುವುದು ವಿಶೇಷವಾಗಿತ್ತು. ಮಾಜಿ ಸಂಸದರಾದ ವೈ ದೇವೇಂದ್ರಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ವೈಡಿ ಸುಶೀಲಮ್ಮ ದೇವೇಂದ್ರಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ವಿಶಾಲಕ್ಷಮ್ಮ, ಮುಖಂಡರಾದ ಪ್ರಶಾಂತ್ ಪಾಟೀಲ್, ಲಕ್ಷ್ಮೀದೇವಿ ಅಣ್ಣಪ್ಪ, ಇಟಿಗಿಹಳ್ಳಿ ಬಸವರಾಜಪ್ಪ, ವೈ ಕೊಟ್ರೇಶ್, ಅಡ್ಡಿ ಚನ್ನವೀರಪ್ಪ, ವೆಂಕಟೇಶ್ ಶೆಟ್ರು, ಎಎಚ್ ಕೊಟ್ರೇಶ್, ಎಎಚ್ ನಾಗರಾಜಪ್ಪ, ಉಜ್ಜಿನಿ ಸಾಂತಪ್ಪ, ವೈ ವೇಖಾ ಕೊಟ್ರೇಶ್, ಎಬಿ ಬಸವನಗೌಡ, ತೋಸಿಖಾನಿ ಈರಣ್ಣ, ಗುರುವಪ್ಪ, ಯೋಗೀಶ್, ಶಾಂತ ಪಾಟೀಲ್, ವೈಶಾಖ್ ಪಾಟೀಲ್, ವೃಷಭೇಂದ್ರಯ್ಯ, ಎಎಚ್ ಪಂಪಣ್ಣ, ಎಎಚ್ ನಾಗರಾಜಪ್ಪ ಹಾಗೂ ಭಕ್ತಾದಿಗಳು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಮಂಗಳವಾ ಶುಭ ಮಂಗಳವಾ, ಮಂಗಲ ಮಹಿಮಗೆ ಮಂಗಳವಾ, ಮಂಗಳವಾ ಶುಭ ಮಂಗಳವಾ.